Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಶಿವರಾತ್ರಿ ಹಬ್ಬ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಾವು ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಮನೇಲಿ ಪೂಜೆ, ಹಾಗೆ ನೈಟ್ ಸ್ವಲ್ಪ ಟೆಂಪಲ್ಸು, ಇದೆಲ್ಲ ವಿಡಿಯೋನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನಮ್ಮ ವಿಡಿಯೋದಲ್ಲಿ ಎಲ್ಲರೂ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಸೊ ಈಗ ನಾವು ಟೆಂಪಲ್ಗೆ ಬಂದ್ವಿ. ಬೆಳಗ್ಗೆ ಆದರೆ ರಶ್ಶು ತುಂಬ ಇರುತ್ತೆ ಶಿವನ ಟೆಂಪಲ್, ಸಾಯಿಬಾಬಾ ಟೆಂಪಲ್ ಹತ್ರ. ಅದಕ್ಕೆ ನಾವು ಮಧ್ಯಾಹ್ನ ಹಂಗೆ ಬಂದ್ವಿ, 3 ಗಂಟೆ ಹಂಗೆ, ಸ್ವಲ್ಪ ಬಿಸಿಲು ಕಮ್ಮಿ ಆದಾಗ. ಏನಂದರೆ ಸಂಜೆನೂ ಫುಲ್ ರಶ್ ಇರುತ್ತೆ ನೋಡಿ, ಇದೆಲ್ಲ ಕ್ಯೂವಲ್ಲಿ ಫುಲ್ ಇರ್ತಾರೆ. ಇವಾಗಾದರೆ ಸ್ವಲ್ಪ ಬೆಟರ್ ಫುಲ್ ಆಗಿದೆ. ಆ ಕ್ಯಾಮ್ರಾ ಒಂದು ಕ್ಲಿಕ್ ಮಾಡು ಮಾಡಬೇಕಪ್ಪ.
ಅಲ್ಲಿ ಇದು ಕೊಡ್ತಾರೆ ಬೆಲ್ಲ.
ಏನೇ ಕೇಳು ನೋಡಿ, ಇಲ್ಲೆಲ್ಲ ಹಾಡುಗಳು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನಮ್ಗೆ ಇವತ್ತಿನ ದಿನ ಶಿವರಾತ್ರಿಯಲ್ಲಿ ಹಸುಗಳನ್ನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ನೋಡಿ, ಇಲ್ಲೇ ಇಟ್ಟಿದ್ದಾರೆ ಹಸುಗಳು ಕೂಡ. ಅಲ್ಲಲ್ಲಿ ಹಸುವಿಂದ ಹಸು ಸಗಣಿಯಲ್ಲಿ ಮಾಡಿರೋದು ಇದು ದೀಪಗಳು ನೋಡಿ. ಅದು
ತಗೊಳ್ಳಿ.
ಹಸುಗಳಿಗೆಲ್ಲ ನೈವೇದ್ಯಕ್ಕೆ ಕೊಡೋಕಿರ್ಬೇಕು. ಇಲ್ಲಿ ಪ್ರಸಾದ ಪ್ಯಾಕೆಟ್ ಮಾಡಿಟ್ಟಿದ್ದಾರೆ, ಬೇಕಾದವರು ತಗೊಂಡು ದೇವರಿಗೆ ಕೊಡ್ಬೋದು ಅಂತ ಏನೋ ಆ ಥರ ಗೋವುದು
ಒಂದು ಮಿಲ್ಕ್ ತಗೊಳ್ಳಿ.
ನೋಡಿ. ಅನ್ನದಾನಕ್ಕೆ ಇದು ತಗೋಬೇಕು. ಇದು ಬೆಲ್ಲ ಪ್ರಸಾದ, ಅವಲಕ್ಕಿ, ಆಮೇಲೆ ಹೆಸರು ಬೇಳೆ ಕೊಟ್ಟಿದ್ದಾರೆ.
అది తోలోలు చెక్ రాదు, ఇది లూజ్ ఇది ఇది ప్రసాద లడ్డు ఇది లడ్డు ప్రಸಾದ ನಿಮ್ಮದು.
100 ರುಪೀಸಾ?
ನಮ್ಮ ಸ್ಕೂಲ್ ಹೆಸರು ಹಾಕಿದ್ದಾಳೆ ಅಂತ ಹೇಳ್ತಾ ಇದ್ದಾಳೆ.
ಓಕೆ. ಇಟ್ಕೊ. ಯಾವ ಹ್ಯಾಂಡಲ್?
<laughs>
ನಾವು ದೇವಸ್ಥಾನಕ್ಕೆ ಹಾಲೆಲ್ಲ ತೊಗೊಂಡೋಗಿ ಕೊಟ್ಟಿರ್ತೀವಿ ಎಲ್ಲರೂ. ಸೊ ಅದೇ ಹಾಲನ್ನೇ ಒಂದು ಕಡೆ ಹಾಕ್ಬಿಟ್ಟು ಅದನ್ನು ಎಲ್ಲರಿಗೂ ಬೆಳ್ಳಿ ಚೊಂಬಲ್ಲಿ ಹಾಲನ್ನು ಕೊಡ್ತಾರೆ. ನಾವು ಅದು ಶಿವನ ಹತ್ರ ಹೋಗೋಕ್ಕೆ ಅಲ್ಲಿಂದ ಪ್ಲೇಸ್ ಮಾಡಿದ್ದಾರೆ. ಸೊ ಅಲ್ಲಿ ಹಾಕಿದ್ರೆ ಅದು ಸೀದಾ ಶಿವನಿಗೆ ಅಭಿಷೇಕ ಆಗುತ್ತೆ. ಸೊ ನಮ್ಮ ಹಸ್ಬೆಂಡ್ ಕೂಡ ಹಾಕ್ತಾ ಇದ್ದಾರೆ ನೋಡಿ. ಎಲ್ಲರೂ ಅದೇ ಲೈನಲ್ಲಿ ಬಂದು ಹಾಕಬೇಕು. ನೋಡಿ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಶಿವನ್ ಟೆಂಪಲ್ ಅಂದರೆ ಇವು ಶಿವರಾತ್ರಿಯಲ್ಲಂತೂ ಸಖತ್ತಾಗಿ ಮಾಡಿರ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಅಲ್ಲಿ ಹಾಗೆ ಮ್ಯೂಸಿಕ್ಕು, ಹಾಗೆ ಹಸುಗಳು, ಮೇವು ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದೆ. ದೂರದಿಂದನೇ ದೇವ್ರಿಗೆ ಬೀಳೋ ಥರ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಈಗ ನಮಗೆ ಅಲ್ಲೇ ಸಾಯಿಬಾಬಾ ಟೆಂಪಲ್ ಕೂಡ ಸಿಗುತ್ತೆ ಪಕ್ಕದಲ್ಲೇ. ಎಲ್ಲ ಒಂದೇ ಪ್ಲೇಸಲ್ಲೇ ಇದೆ ಸಾಯಿಬಾಬಾ ಟೆಂಪಲ್ಲು ಹಾಗೆ ಈಶ್ವರನ ಟೆಂಪಲ್ಲು ಎಲ್ಲ. ಸೊ ನಾವೆಲ್ಲ ಇವಾಗ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಪಕ್ಕದಲ್ಲೇ ಎಲ್ಲ ಪಕ್ಕ ಪಕ್ಕದಲ್ಲೇ ಟೆಂಪಲ್ಸ್ ಎಲ್ಲ ಇರೋದು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ, ಪ್ರಶಾಂತವಾಗಿರುತ್ತೆ. ಅಲ್ಲಿ ಕೂರೋದಕ್ಕೂ ಅಷ್ಟೇ ತುಂಬ ಪ್ರಶಾಂತವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಪ್ಲೇಸ್ ಕೂಡ. ನೋಡಿ ಅದು ಒಳಗಡೆ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ಆಚೆಯಿಂದ ಇಷ್ಟೇ ಮಾಡಿರೋದು. ತುಂಬ ಚೆನ್ನಾಗಿದೆ, ದೊಡ್ಡ ಸಾಯಿಬಾಬಾ. ಈಗ ಮತ್ತೆ ನಾವು ಪಕ್ಕದಲ್ಲಿ ಇರೋ ಅಂತ ಇನ್ನೊಂದು ಸಂತೋಷ್ ಮಾತಾ ದೇವಸ್ಥಾನ ಅಂತ ಒಂದಿದೆ, ಅಲ್ಲಿಗೆ ಹೋಗೋಣ ಬನ್ನಿ. ಎಲ್ಲರಿಗೂ ಹಾಲು ಕೊಟ್ಟಿದ್ದಾರೆ ಕುಡಿಯೋದಕ್ಕೆ. ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮುಗಿಸ್ಕೊಂಡ್ಬಂದರೆ ಇಲ್ಲಿ ಹಾಲು ಕೊಡ್ತಾರೆ ಕುಡ್ಕೊಂಡು. ಇಲ್ಲಿ ಒಂದು ಸಂತೋಷ್ ಮಾತಾ ಟೆಂಪಲ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಹಾಕಿದ್ದಾರೆ ನೋಡು, ಮಾಡಂಗಿಲ್ಲ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ. ಈ ಹಸುಗಳಿಗೆ ನೋಡಿ, ಹಸುಗಳಿಗೆ ಮೇವು ಕೊಡ್ತಾರೆ. ಮೇವು ಕೊಡೋದಕ್ಕೂ ದುಡ್ಡು ಕೊಡಬೇಕು. ಅಲ್ಲಿರೋ ಮೇವೇ ಕೊಡೋದಕ್ಕೆ 20 ರೂಪಾಯಿ ಅಂತೆ. ಬಟ್ ಆದರೂ ಸ್ಕ್ಯಾನರ್ ಕೂಡ ಇಟ್ಟಿದ್ದಾರೆ ನೋಡಿ. ಹಸುಗಳಿಗೆ ದುಡ್ಡು ಕೊಡೋರು ಯಾರಾದರೂ ಮೇವಿಗೆ ಅದಕ್ಕೆ ಹಿಂಡಿ ಬೂಸ ಎಲ್ಲ ಹಾಕ್ತಾರಲ್ಲ, ಅದಕ್ಕೆ ಸ್ಕ್ಯಾನರ್ ಇಟ್ಟಿದ್ದಾರೆ. ಸ್ಕ್ಯಾನ್ ಕೂಡ ಮಾಡ್ಬೋದು ಇವಾಗ ಅಪ್ಡೇಟ್. ಇಲ್ಲಿ ಪ್ರಸಾದ ಕೂಡ ಇದೆ ನೋಡಿ. ರಶ್ ಇಲ್ಲ ಇವತ್ತು. ಬೆಳಗ್ಗೆ ಇಷ್ಟೊತ್ತಲ್ಲಿ ಬಂದರೆ ರಶ್ ಇರಲ್ಲ, ಇಲ್ಲಾಂದರೆ ರಶ್ ಇರುತ್ತೆ. ಮಾರ್ನಿಂಗು ಸಂಜೆ ಎಲ್ಲ ಫುಲ್ ರಶ್. ನೋಡಿ ಪ್ರಸಾದ ಅವಲಕ್ಕಿ ಕೊಟ್ಟಿದ್ದಾರೆ. ಸೊ ಮುಗೀತು ಇವಾಗ. ಪ್ರಸಾದ ಕೂಡ ಕೊಟ್ಟಿದ್ರು, ತಿಂದ್ವಿ. ಇವಾಗ ಹೊರಡೋಣ. ನೋಡಿ 4 ಗಂಟೆ ಅನ್ನೋಷ್ಟರಲ್ಲೇ ಪೂಜೆ ಎಲ್ಲ ಮುಗೀತು ನಮ್ಮದು. ಸಂಜೆ ಬಂದ್ರಂತೂ ಹೆವಿ ರಶ್ಶು, ಆಮೇಲೆ ಬೆಳಗ್ಗೆ ಟೈಮ್ ಫುಲ್ ರಶ್ಶು, ಕ್ಯೂವಲ್ಲಿ ತುಂಬ ಇರ್ತದೆ. ಸೊ ಹಾಗಾಗಿ ನಾವು ಮಧ್ಯಾಹ್ನ ಮೇಲೆ ಬಂದ್ವಿ, ಅದೇ ಬೆಟರ್.
ಈಗ ದೇವಸ್ಥಾನದಿಂದ ಬಂದು ನಾನು ಮನೆಯಲ್ಲಿ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಲಿಂಗಗೆಲ್ಲ ಅಭಿಷೇಕ ಮಾಡಿ, ನಮ್ಮ ಮನೆಯಲ್ಲೂ ಕೂಡ ಈಶ್ವರ ಇದೆ ಲಿಂಗ. ಸೊ ಹಾಗಾಗಿ ಅದಕ್ಕೂ ಕೂಡ ಅಭಿಷೇಕ ಮಾಡಿ ಹಾಲು, ತುಪ್ಪ ಹಾಗೆ ಸಕ್ಕರೆ ಎಲ್ಲ ಹಾಕಿ ಅಭಿಷೇಕ ಮಾಡಿ, ಹಾಗೆ ನೀರಲ್ಲೂ ಕೂಡ ತೊಳೆದು ಮನೆಯಲ್ಲೂ ಕೂಡ ನಾವು ಶುದ್ಧವಾಗಿ ಎಲ್ಲದನ್ನು ಕರೆಕ್ಟಾಗಿ ಇಟ್ಕೋಬೇಕು. ಎಲ್ಲ ಮನೆಯಲ್ಲಿ ವಿಗ್ರಹಗಳಿಟ್ಟಾಗ ಅದಕ್ಕೆ ತಕ್ಕನಾಗಿ ನಾವು ಅದನ್ನು ಫಾಲೋ ಮಾಡಬೇಕು. ಆ ದಿನ ನಾವು ಅಭಿಷೇಕ ಎಲ್ಲ ಮಾಡಿ ಅದನ್ನು ಮತ್ತೆ ಅದನ್ನು ಅಲ್ಲೇ ಪ್ಲೇಟಲ್ಲಿ ಇಟ್ಬಿಟ್ಟು ನಾವೀಗ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡಬೇಕು. ಶಿವರಾತ್ರಿ ಟೈಮಲ್ಲಿ ನಾವು ಮುಕ್ಕಣ್ಣೇಶ್ವರ ಅಂತ ದೀಪಾರತಿ ಮಾಡಬೇಕಾಗತ್ತೆ. ಸೊ ಮೂರು ಕಣ್ಣಿರೋ ಚಿಪ್ಪು ಅಂದರೆ ಒಂದು ಸೈಡ್ ಭಾಗ ಮಾತ್ರ ಕಟ್ ಮಾಡಿಕೊಂಡು ಈ ರೀತಿ ನಾನು ಅದಕ್ಕೆಲ್ಲ ಫುಲ್ ಅರಿಶಿನ ಹಚ್ಕೊಂಡು ಮೂರು ನಾಮವನ್ನು ಹಾಕ್ಕೊಂಡು ವಿಭೂತಿಯಲ್ಲಿ ಹಾಗೆ ಮೂರು ಸೈಡು ನಾವು ಎರಡೆರಡು ಬತ್ತಿಯಂತೆ ಹಾಕ್ಕೊಂಡು ದೀಪಾರಾಧನೆ ಮಾಡ್ಕೋಬೇಕಾಗತ್ತೆ. ನೋಡಿ, ಮೂರು ಸೈಡನ್ನು ಎರಡೆರಡು ಬತ್ತಿ, ಆರು ಬತ್ತಿಯನ್ನು ಹಾಕಿ ದೇವರಿಗೆ ಮುಖವಾಗಿ ತಿರುಗಿಸಿ ನಾವು ಬತ್ತಿನ ಹಚ್ಕೋಬೇಕು. ಸೊ ಈ ಶಿವರಾತ್ರಿಯಲ್ಲಿ ನಾವು ಆ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಹಸುವಿನ ತುಪ್ಪ ಹಾಕಿ ದೀಪಾರಾಧನೆ ಮಾಡಬೇಕಾಗತ್ತೆ. ಸೊ ನಮ್ಮ ಮನೇಲಿ ದೇವ್ರ ಪೂಜೆ ಈ ರೀತಿ ಸಿಂಪಲ್ಲಾಗಿ ಚಿಕ್ಕದಾಗಿ ಮನೆಯಲ್ಲಿ ಮಾಡ್ಕೊಂಡಿದ್ದೀವಿ. ಹಾಗೆ ಹಣ್ಣು ಹಂಪಲು ನೈವೇದ್ಯಕ್ಕೆ ಒಂದು 5 ಥರ ಹಣ್ಣುಗಳನ್ನ ನಾನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಆಲ್ರೆಡಿ ಬೆಳಗ್ಗೆನೂ ಒಂದು ಸರಿ ಅರ್ಚನೆ ಎಲ್ಲ ಮಾಡಿದ್ದಾರೆ. ಆದ್ರೂ ಸಂಜೆ ನಾನು ಮತ್ತೆ ತೆಂಗಿನಕಾಯಿ ದೀಪ ಎಲ್ಲ ಹಚ್ಚಿ 6 ಗಂಟೆ ಮೇಲೆ ಪೂಜೆನ ಮಾಡಬೇಕಾಗತ್ತೆ. ಯಾರಿಗಾದರೂ ಆ ಥರ ಮಾಡೋಕ್ಕಾಗಿಲ್ಲ ಅಂದರೆ ಈ ವರ್ಷ ನೆಕ್ಸ್ಟ್ ವರ್ಷ ಮಾಡ್ಕೊಳ್ಳಿ. ಸಂಜೆ 6 ಗಂಟೆ ಮೇಲೆ ಈ ರೀತಿ ದೀಪ ಹಚ್ಚಬೇಕಾಗತ್ತೆ. ತೆಂಗಿನಕಾಯಿ ಹೊಡೆದ್ಬಿಟ್ಟು ದೇವ್ರ ಕಡೆ ತಿರುಗಿಸಿ ಇಡಬೇಕು. ಚಿಪ್ಪನ್ನು ನಮ್ಮ ಕಡೆ ತಿರುಗಿಸಿ ಇಟ್ಕೋಬಾರ್ದು. ನಾನು ಇಟ್ಟಿದ್ದೀನಿ ನೋಡಿ ಇಲ್ಲಿ, ಈ ರೀತಿ ಆ ಕಡೆ ತಿರುಗಿರಬೇಕು ದೇವ್ರ ಮುಖವಾಗಿ. ಆವಾಗ ನಾವು ದೇವರಿಗೆ ಸಮರ್ಪಿಸಿದ್ದೀವಿ ಅನ್ನೋದು ಒಂದು ಭಾವನೆ. ಸೊ ನಮ್ಮ ಮನೇಲಿ ಈ ರೀತಿ ಆಯಿತು. ಈ ಪಲ್ಲಕ್ಕಿ ನೋಡಿ, ನಮ್ಮ ಏರಿಯಾದಲ್ಲಿ ನೈಟು ಪಲ್ಲಕ್ಕಿ ಮಸ್ತಾಗಿ ಮಾಡಿದ್ದಾರೆ ಡೆಕೋರೇಷನ್. ಆಂಜನೇಯ ಮತ್ತೆ ಇನ್ನೊಂದು ಯಾವ್ದೋ ದೇವರಿದೆ, ಹೂವಲ್ಲಿ ಮುಚ್ಚಿಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಮೆರವಣಿಗೆ ನೈಟಲ್ಲಿ ಇವತ್ತು ಫುಲ್ ಪಲ್ಲಕ್ಕಿ ಮೆರವಣಿಗೆ. ಹಾಗೆ ಕುಂಭ ಏನೋ ಹಾಲು ಬಿಂದಿಗೆ ಎಲ್ಲ ಹೋರ್ತಾರೆ ನೈಟು. ಬೆಳಗ್ಗೆವರೆಗೂ ನೈಟೆಲ್ಲ ಊರೆಲ್ಲ ಸುತ್ತಾಡಿ ಬೆಳಗ್ಗೆ ಬಂದು ಆ ದೇವರಿಗೆ ಅದೇನೇ ಅಭಿಷೇಕ ಮಾಡೋದು ಹಾಲು ಬಿಂದಿಗೆ. ನಾವು ಕೆಲವೊಂದು ವರ್ಷ ಬಂದಿದ್ವಿ, ಈ ವರ್ಷ ಬಂದು ಹಾಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಎಲ್ಲ ಪಲ್ಲಕ್ಕಿಗಳು ತುಂಬಾ ಚೆನ್ನಾಗಿ ಮಾಡಿದ್ರು. ಹಾಗೆ ಇಲ್ಲಿ ಆರ್ಕೆಸ್ಟ್ರಾ ನಡೀತಾ ಇದೆ, ಇಲ್ಲಿ ಸಾಂಗ್ಸ್. ಹಾಗೆ ಇಲ್ಲಿ ನೋಡಿ ಪ್ರಸಾದ, ಹೆಸರುಬೇಳೆ, ಆಮೇಲೆ ಮಜ್ಜಿಗೆ ಪಾನಕ ಕೊಡ್ತಾ ಇದ್ದಾರೆ ನೈಟಲ್ಲಿ. ಯಾರೋ ಒಬ್ಬೊಬ್ಬರು ಕುಡಿತಾ ಇದ್ದಾರೆ, ತಿಂತಾ ಇದ್ದಾರೆ, ಬಟ್ ಏನೋ ಅವ್ರು ಕೊಡೋದು ಏನೋ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆರ್ಕೆಸ್ಟ್ರಾದವರು ಬಂದಿದ್ದಾರೆ, ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಅಲ್ಲಿರೋ ಅಂತಹ ಯಾರಾದರೂ ಮಕ್ಕಳಿದ್ರೆ ಅವರು ಕೂಡ ಹೋಗಿ ಮಾಡ್ತಾ ಇದ್ದಾರೆ. ಸೊ ಅದೇ ಸಾಂಗನ್ನ ನಾನು ಹಾಕೋದಕ್ಕೆ ಆಗಲ್ಲ, ಯಾಕೆಂದರೆ ಕಾಪಿರೈಟ್ ಬಂದ್ಬಿಡತ್ತೆ. ಹಾಗಾಗಿ ನಾನು ವಾಯ್ಸ್ ಕೊಡಬೇಕಾಯಿತು. ಫುಲ್ ಸೌಂಡ್ ಇತ್ತು ಜಾಸ್ತಿನೇ, ಹಾಗಾಗಿ ಅಲ್ಲಿ ನಿಯರ್ ಬಂದಾಗ ನಾನು ಸೌಂಡ್ ಕೊಡೋದಕ್ಕಾಗಿಲ್ಲ. ನೋಡಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ 24ನೇ ವಾರ್ಷಿಕೋತ್ಸವ ಅಂತ ಹೇಳಿ ಇದನ್ನು ಹಾಕಿದ್ದಾರೆ. ಸೊ ಇವಾಗ ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನದ ಒಳಗಡೆ. ನಾವು ಮುಂಚೆ ಎಲ್ಲ ಇಲ್ಲೇ ಬಂದು ಹಾಲು ಬಿಂದಿಗೆ ಎಲ್ಲ ಹೊರ್ತಾ ಇದ್ವಿ ನೈಟೆಲ್ಲ. ನೈಟೆಲ್ಲ ರೌಂಡ್ ಹಾಕ್ಕೊಂಡು ಬಂದು ಬೆಳಗ್ಗೆ ದೇವ್ರಿಗೆ ಅದನ್ನೇ ಹಾಲಲ್ಲೇ ಅಭಿಷೇಕ ಮಾಡ್ತಾರೆ. ನೋಡಿ, ಇದು ಒಳಗಡೆ ಹೋಗೋದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ನಿಮಗೂ ದೇವ್ರನ್ನ ತೋರಿಸ್ತೀನಿ. ಅಲ್ಲಿಂದ ನೀವು ಕೂಡ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಈ ಶಿವರಾತ್ರಿ ಹಬ್ಬಕ್ಕೆ, ಎಲ್ಲರಿಗೂ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ಇದ್ದೀನಿ.
ನೋಡಿ, ಇದೇ ದೇವಸ್ಥಾನ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೈಟೆಲ್ಲ ಹಾಲು ಬಿಂದಿಗೆ ಹೊತ್ಕೊಂಡು ಹೋಗ್ತಾರೆ. ಚಳಿ, ನಾನು ಜಾಕೆಟ್ ಎಲ್ಲ ಹಾಕ್ಕೊಂಡು ಬಂದಿದ್ದೀನಿ, ಆಚೆ ಸ್ವಲ್ಪ ಚಳಿ ಇರುತ್ತೆ ಅಂತ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ನೈಟ್ ಫುಲ್ಲು ಮೆರವಣಿಗೆ, ಹಾಗೆ ಪಲ್ಲಕ್ಕಿಗಳು, ಹಾಗೆ ಹಾಲು ಬಿಂದಿಗೆ ಎತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿ ಬೆಳಗ್ಗೆ ತಂದು ಇಲ್ಲಿರೋ ದೇವ್ರಿಗೆ ಅಭಿಷೇಕ ಮಾಡ್ತಾರೆ. ಸೊ ಬೆಳಗ್ಗೆ ಬಂದು ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ನೈಟ್ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಮನೆ ನಿಯರ್ ನಮಗೆ ಸ್ವಲ್ಪ, ಹಾಗಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಡೆಕೋರೇಷನ್ ಅಷ್ಟು ಸೂಪರಾಗಿ ಮಾಡಿದ್ದಾರೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ. ಇವಾಗೆಲ್ಲ ಎಲ್ಲ ದೇವಸ್ಥಾನದಲ್ಲೂ ಜನ ಹಾಗೆ ನೈಟ್ ಜಾಗರಣೆ ಇದೆಲ್ಲ ತುಂಬ ಮಾಡ್ತಾರೆ. ನಾಗಮ್ಮ ದೇವ್ರು ನೋಡಿ. ಅದು ಗಣೇಶ. ಬೆಳಗ್ಗೆ ಎಲ್ಲ ಇದು ಬೆಲ್ಲದ ಆರತಿ ಅದೆಲ್ಲ ಮಾಡಿ ಇದು ಹೋಮಗಾಗಿ ಇದು ಮಾಡಿರ್ತಾರೆ. ಬೆಳಗ್ಗೆ ಎಲ್ಲ ಹೋಮಗಳು ಅದೆಲ್ಲ ಆಗಿರುತ್ತೆ.
ಗಣೇಶ ನೋಡಿ, ಪಾರ್ವತಿ ಪರಮೇಶ್ವರ ಎಷ್ಟು ಚೆನ್ನಾಗಿ ಕೂತಿದೆ. ಇಲ್ಲಿ ಸುಮಾರು ವಿಗ್ರಹಗಳೆಲ್ಲ ಇದೆ, ತುಂಬ ಜನನೇ ಸೇರ್ತಾರೆ. ಈ ವರ್ಷನೇ ಸ್ವಲ್ಪ ಕಮ್ಮಿ, ಬಟ್ ಇನ್ನೂ ಮಧ್ಯರಾತ್ರಿ 12 ಗಂಟೆ ಮೇಲೆ ಜನ ಜಾಸ್ತಿ, ಆವಾಗ ರಶ್ ಜಾಸ್ತಿ ಆಗ್ಬಿಡುತ್ತೆ. ಅಲ್ಲಿ ಹರಳಿ ಮರ ಎಲ್ಲ ಇದೆ. ಇದು ಇಲ್ಲಿ ನೋಡಿ ಹುತ್ತ, ದೇವಸ್ಥಾನ ಮಧ್ಯದಲ್ಲೇ ಈ ಥರ ಹುತ್ತ ಎಲ್ಲ ಇದೆ. ನಾಗಮ್ಮ ದೇವಿ ಇದು, ನಾಗರ ದೇವಿ ಇದು. ಇಲ್ಲಿ ಫುಲ್ಲು ಹುತ್ತ ದೊಡ್ಡದು ಹೋಲ್ಸೆ ಇದೆಪ್ಪ. ನಾಗಮ್ಮ ಇದೆ ಅಂತ ಎಲ್ಲರೂ ನಂಬ್ತಾರೆ. ನೈಟಲ್ಲಿ ಕರ್ಗ ಥರ ಎಲ್ಲ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಅಲ್ಲಿ ಪಲ್ಲಕ್ಕಿಗಳು ಹಾಗೆ ಕರ್ಗ ಹೊತ್ಕೊಂಡು ಹಾಲು ಬಿಂದಿಗೆ ಎಲ್ಲ ಹೊತ್ಕೊಂಡು ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಶಿವರಾತ್ರಿ ದಿನ. ನೋಡಿ ಇಲ್ಲೆಲ್ಲ ಬಿಂದಿಗೆಗಳಿಟ್ಟಿರೋದು, ಹಾಲು ಬಿಂದಿಗೆ ತುಂಬಿಸಿ ಹಿಂಗೆ ಇಟ್ಟಿರ್ತಾರೆ. ನೈಟಲ್ಲಿ ಇದನ್ನೇ ಹೊತ್ಕೊಂಡು ಹೋಗೋದು, ಅವ್ರವ್ರು ಮಾಡಿ ಇಟ್ಕೊಂಡು.
ಸರ್ಕಾರದ ಯಾವುದೇ ಅಧಿಕಾರಕ್ಕೆ ನಾನು ಇಲ್ಲ ನಮ್ಮ ಮನೆಯಲ್ಲಿ. ಯಾಕಂದ್ರೆ ನಾನು ಎರಡು ಸಂಘಟನೆಗಳಿದ್ದೇನೆ.
ಮುಂಚೆ ಎಲ್ಲ ದೊಡ್ಡದಾಗಿ ಬೆಳಗ್ಗೆಗೆ ಇಲ್ಲಿ ಬೆಂಕಿ ಹಾಕಿರ್ತಾರೆ ಓಡೋದಕ್ಕೆ ಅಂತ, ಅಗ್ನಿಗುಂಡ.
ಒಂದು KSRTC ಒಂದು ಪೊಲೀಸ್ ಮತ್ತು ಕಂಡಕ್ಟರ್ ಕೂಡ ನಮ್ಮ ಯೂನಿಯನ್ ನಾನು ಚೀಫ್. ಆಮೇಲೆ ಹಿಂದೂ ನಿಜಾನ ದೇವಸ್ಥಾನಗಳಿದೆ.
ಇಲ್ಲಿ ನೈಟ್ಗೆ ಫೈರ್ ಹಾಕಿಟ್ಟಿರ್ತಾರೆ, ಬೆಳಗ್ಗೆಗೆಲ್ಲ ಕೆಂಡ ಆಗುತ್ತೆ. ಬೆಳಗ್ಗೆ ಇಲ್ಲಿ ಅಗ್ನಿ ತುಳ್ಕೊಂಡು ಹೋಗೋ ಥರ.
ಆ ದೇವಸ್ಥಾನಗಳಲ್ಲಿ ಅರ್ಚಕರು ಮತ್ತು ಹಿಂದೂ ಅಂತ ನಾವು ಅರ್ಚಕರು.
ನಾವು ಒಂದು ವರ್ಷ ತುಳಿದಿದ್ವಿ, ಬಟ್ ಅವಾಗ ಲೆಂತ್ ಇತ್ತು ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಇಟ್ಟಿದ್ರು.
ಹಿಂದೂ ದೇವಸ್ಥಾನಗಳಂದ್ರೆ ಒಳ್ಳೇದಾಗ್ಲಿ ಅಂತ ಈ ಭಟ್ರು ಹೇಳ್ತಾರೆ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಪ್ರಸಾದ ಕೊಡ್ತಾರೆ, ಪೂಜೆ ಮಾಡ್ತಾರೆ, ಆರತಿ ಮಾಡ್ತಾರೆ.
ಇವಾಗ ಸ್ವಲ್ಪನೇ ಇಟ್ಟಿದ್ದಾರೆ.
ಅವರಿಗೆ ತಲೆನೋವಿದೆಯೋ ಹೊಟ್ಟೆ ನೋವಿದೆಯೋ ಅವ್ರ ಮನೆಯಲ್ಲಿ ಏನು ಅಂತ ಯಾರು ಕೇಳೋದಿಲ್ಲ. ಆದ ಕಾರಣ ಈ ಎರಡೂ ಸಂಘಗಳಲ್ಲಿ ನಾನು ಸೇರಿಕೊಂಡು ಸರ್ಕಾರದ ಯಾವುದೇ ಗೂಟದ ಕಾರು ನನಗೆ ಬೇಡ ಅಂತ ಹೇಳಿ.